ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ನೋಡಿ, ವರ್ಷವಾದರೂ ಕೂಡ ಟಿ ಇ ಟಿ ಅಧಿಸೂಚನೆ ಇಲ್ಲ. ಅಂದರೆ ಕಳೆದ ವರ್ಷ ಏಪ್ರಿಲ್ನಲ್ಲಿ ಅಧಿಸೂಚನೆಯನ್ನು ಹೊರಡಿಸಿತ್ತು. ಹಾಗಾಗಿ ಪರೀಕ್ಷೆಗೆ ಅಭ್ಯರ್ಥಿಗಳು ಕೂಡ ನಿರೀಕ್ಷೆಯಲ್ಲಿದ್ದರು. ಓಕೆ, ಟಿ ಇ ಟಿ ಬರೀಬೇಕು ಅನ್ನೋ ನಿರೀಕ್ಷೆಯಲ್ಲಿದ್ದರು. ವರ್ಷದಲ್ಲಿ ಎರಡು ಬಾರಿ ಅರ್ಜಿ ಇಲ್ಲ ಅಂತ ಹೇಳ್ತಿದ್ದಾರೆ. ನಿಯಮಗಳ ಪ್ರಕಾರ ವರ್ಷದಲ್ಲಿ ಎರಡು ಬಾರಿ ಅರ್ಜಿಯನ್ನು ಕರಿಬೇಕು. ಸೊ ಆದರೆ ಅರ್ಜಿಯನ್ನು ಸಲ್ಲಿಕೆ ಮಾಡೋಕ್ಕೆ ಕರೆದಿಲ್ಲ ಅಂತ ಹೇಳ್ತಿದ್ದಾರೆ. ನಾ ಅಂದರೆ ಈ ಸಲ TET ಆಗೋದು ಇನ್ನೂ ಟೂ ಮಂತ್ಸ್, ಯಾವುದೇ ಕಾರಣಕ್ಕೂ ಕೂಡ TET ಆಗಲ್ಲ. ಓಕೆನಾ? ನಾನು ನಿಮಗೆ ಅದ್ರ ಸಂಬಂಧಪಟ್ಟಿರೋ ಹಾಗೆ ಆಡಿಯೋನೂ ಕೂಡ ಹಾಕಿದ್ದೆ, ಅಪ್ಲೋಡ್ ಮಾಡಿದ್ದೆ. ಇನ್ನೊಂದು ಸಲ ಬೇಕಾದರೆ ಆ ಆಡಿಯೋನೂ ಕೂಡ ಇದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾಕಪ್ಪ ಲೇಟು ಅಂದರೆ, ಯಾಕೆ ಅಂದರೆ ನೀವು ನೋಡ್ತಾ ಇರ್ಬೋದು, ಅದು ಆನ್ಲೈನ ಮತ್ತು ಆಫ್ಲೈನ ಅನ್ನೋದು ಇನ್ನೂ ಕರೆಕ್ಟಾಗಿ ಕನ್ಸಿಡರ್ ಆಗಿಲ್ಲ ಅಂತೆ. ಈ ಕಡೆ ಆನ್ಲೈನು ಆಫ್ಲೈನು ಅಂತ ಹೇಳಿ ಕೆಲವೊಬ್ಬರು ಹೇಳ್ತಾ ಇದ್ದಾರೆ. ಬಟ್ ಅದಿನ್ನೂ ಕರೆಕ್ಟಾಗಿ ಅಥೆಂಟಿಕ್ ಇನ್ಫಾರ್ಮೇಷನ್ ಬಂದಿಲ್ಲ ಅವರಿಗೆ. ಓಕೆನಾ? ಆನ್ಲೈನ್ ಮಾಡಬೇಕಾ ಅಥವಾ ಆಫ್ಲೈನ್ ಮಾಡಬೇಕಾ ಅಂತ ಗೌರ್ಮೆಂಟಿಗೆ ಕಳಿಸಿದಾರಂತೆ. ಓಕೆನಾ? ಅದಿನ್ನೂ ಗೌರ್ಮೆಂಟಿಗೆ ಕಳಿಸಿರೋದ್ರಿಂದ ಇನ್ನೂ ಪೆಂಡಿಂಗಲ್ಲಿದೆ ಸ್ಟೇಟಸ್ಸು. ಸೊ ಹಾಗಾಗಿ ಅದಿನ್ನು ಯಾವುದೇ ಕಾರಣಕ್ಕೂ ಟಿ ಇ ಟಿ ಸದ್ಯಕ್ಕೆ ಆಗೋದಿಲ್ಲ. ಇನ್ನೂ ಟೂ ಮಂತ್ಸು ಟಿ ಇ ಟಿಗೆ ಆಗೋದೇ ಇಲ್ಲ. ಓಕೆನಾ? ಹಾಗಾಗಿ ಇನ್ನೂ ಟೂ ಮಂತ್ಸ್ ಆರಾಮಾಗಿ ನೀವು ಓದ್ಕೋಬೋದು. ಇನ್ನು ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು ಕೂಡ ಅರ್ಜಿಯನ್ನು ಅವಕ ಬಿ ಎಡ್ ಆದವ್ರಿಗೂ ಕೂಡ ಅರ್ಜಿಯನ್ನು ಹಾಕೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಾರೆ. ಎಲ್ಲ ಅಭ್ಯರ್ಥಿಗಳ ಪ್ರಶ್ನೆ ಏನಪ್ಪ ಅಂದರೆ, ಪೇಪರ್ ಒನ್ಗೆ ಡಿ ಎಡನ್ನು ಕನ್ಸಿಡರ್ ಮಾಡಿರೋದ್ರಿಂದ ಮತ್ತು ಬಿ ಎಡ್ ಆದವ್ರಿಗೆ ಅರ್ಜಿನ ಯಾಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ನಮ್ಮದು ಅಮೌಂಟು ಕೂಡ ವೇಸ್ಟು, ಫೀಸ್ ಅಮೌಂಟು ಕೂಡ ಅಂತ ಹೇಳ್ತಾ ಇದ್ದಾರೆ. ಅದು ಕೂಡ ಒಂದು ರೀತಿ ಕರೆಕ್ಟ್ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಡಿ ಎ ಡಿ ಎಡ್ ಅಂದರೆ ಒನ್ ಟು ಫಿಫ್ತಿಗೆ ಏನಿದೆ ಡಿ ಎಡ್ ಆದ್ರೆ ಅಷ್ಟೇ ಬೇಕು ಅಂತ ಅನ್ನೋದಾದರೆ, ಪೇಪರ್ ಒನ್ನ ಬಿ ಎಡ್ ಆದವ್ರಿಗೆ ಟೆಟ್ಟನ್ನ ಬರೋಕ್ಕೆ ಅವಕಾಶವನ್ನು ಮಾಡಿಕೊಡ್ಬಾರ್ದು ಅಂತ ಎಲ್ಲರೂ ಕೂಡ ಹೇಳ್ತಾ ಇರ್ತಕ್ಕಂಥದ್ದು. ಸೊ ಇದು ಕೂಡ ನಿಜನೇ. ಇನ್ನು ವಸತಿ ಶಾಲೆಗಳಲ್ಲಿ TET ಕಡ್ಡಾಯ. ಈಗ ನೋಡಿರ್ಬೋದು, ಮೊರಾರ್ಜಿ ಸ್ಕೂಲು, ಆಮೇಲೆ ಇಂದಿರಾ ಗಾಂಧಿ school, A P J Abdul Kalam school, ಈ ಥರ ಸ್ಕೂಲ್ಗಳಲ್ಲೆಲ್ಲ ನೆಕ್ಸ್ಟು ಟೀಚರ್ ಪೋಸ್ಟು ಕಾಲಾಗುತ್ತೆ. ಆ ಟೀಚರ್ ಪೋಸ್ಟು ಕಾಲಾದಾಗ ನಿಮ್ಮೆಲ್ರಿಗೂ ಕೂಡ ಏನು TET ಕಡ್ಡಾಯವಾಗಿ ಬೇಕಾಗಿರುತ್ತೆ. ಹಾಗಾಗಿ ಈ ಸಲ ಟಿ ಇ ಟಿ ಬಹುಮುಖ್ಯ ಅಂತಲೇ ಹೇಳ್ಕೋಬೋದು. ಯಾಕೆಂದರೆ ಈಗ ಮುಂದಿನ ದಿನಗಳಲ್ಲಿ ಎಲ್ಲ ಕೂಡ ಕಾಲ್ಫಾರ್ಮ್ ಆಗುತ್ತೆ. ಈಗ ಟೀಚರ್ಸ್ ನೇಮಕಾತಿ ಆಗುತ್ತೆ, ಇನ್ನೊಂದಾಗುತ್ತೆ. ಓಕೆ, ವಸತಿ ಶಾಲೆಗಳಲ್ಲೂ ಕೂಡ ಟೀಚರ್ಸ್ ನೇಮಕಾತಿ ಆಗುತ್ತೆ. ಸೊ ಹಾಗಾಗಿ ಆ ನೇಮಕಾತಿಗೆ ಎಲ್ಲದಕ್ಕೂ ಬೇಕಾಗಿರ್ತಕ್ಕಂಥದ್ದು ಬೇಸಿಕ್ ಏನಪ್ಪ ಅಂದರೆ TET. ಓಕೆನಾ? ಹಾಗಾಗಿ ನೀವೆಲ್ಲರೂ ಕೂಡ ನೀಟಾಗಿ ಓದ್ಕೊಳ್ಳಿ. ಇನ್ಮೇಲೆ TET ಆನ್ಲೈನ್ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತೀನಿ, ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಯೂಟ್ಯೂಬಲ್ಲೂ ಕೂಡ ಒಂದು ಟೆನ್ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. If you like the video, ನಿಮಗೆ ತುಂಬ ಇಷ್ಟ ಆದರೆ ಆನ್ಲೈನ್ ಕ್ಲಾಸನ್ನು ಜಾಯ್ನ್ ಆಗ್ಬೋದು. ಆನ್ಲೈನ್ ಕ್ಲಾಸಲ್ಲಿ ಎಲ್ಲ ಪ್ರೊವೈಡ್ ಮಾಡ್ತೀವಿ ಆನ್ಲೈನ್ ಕ್ಲಾಸಲ್ಲಿ.
ವಿಡಿಯೋನ ಸ್ಯಾಂಪಲ್ಗೆ ಅಂತ ಒಂದು ಟೆನ್ ವೀಡಿಯೋಸ್ನ ಇವತ್ತಿಂದ ಮಾಡ್ತಿರ್ತೀನಿ, ವಾಚ್ ಮಾಡೋದನ್ನು ಮರಿಬೇಡಿ. ಮುಂದಿನ ದಿನಗಳಲ್ಲಿ kries ಏನಿದೆನೋ, kries ಶಾಲೆ ವಸತಿಯುತ ಶಾಲೆಗಳು ಏನಿದೆನೋ ಸೊ ಅದು ಕಾಲಾಗುತ್ತೆ, ಅದಕ್ಕೂ ಕೂಡ TET ಕಡ್ಡಾಯ ಆಗಿರುತ್ತೆ. ಅದನ್ನು ಯಾರು ಎಕ್ಸಾಮ್ ನಡೆಸ್ತಾರಪ್ಪ ಅಂದರೆ, ಯಾರು ಅಥಾರಿಟಿಗೆ ಕೊಟ್ಟಿರ್ತಾರೆ ಅಂದರೆ ಕೆ ಪಿ ಎಸ್ ಸಿ ಏನಿದೆನೋ ಸೊ ಅದರ ಅಥಾರಿಟಿಗೆ ಕೊಡ್ತಾರೆ. ನಿಮಗೆ ಕೆ ಪಿ ಎಸ್ ಸಿ ಅಂದರೆ ಗೊತ್ತಿರ್ಬೋದು. ಸೊ ಎಕ್ಸಾಮ್ ಏನೋ ಮಾಡ್ತಾರೆ, ನೋಟಿಫಿಕೇಷನ್ ಮಾಡಿ ಎಕ್ಸಾಮ್ ಏನೋ ಮಾಡ್ತಾರೆ, ಬಟ್ ರಿಸಲ್ಟ್ ಕೊಡೋಕ್ಕೆ ಎಷ್ಟು ಲೇಟ್ ಆಗುತ್ತೆ ಅಂತ ಹೇಳಿ ಎಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಕೆ ಇ ಅವರು ಹಂಗಲ್ಲ, ತುಂಬ ಪ್ರೋಸೆಸ್ ತುಂಬ ಫಾಸ್ಟ್ ಇದೆ. ಬಟ್ ಅದೇ ಕೆ ಪಿ ಎಸ್ ಸಿಗೆ ಬಂದಾಗ ಪ್ರೋಸೆಸ್ ತುಂಬಾ ಲೇಟ್ ಅಂತ ಹೇಳ್ಬೋದು. ಸೊ ಅದನ್ನು ಕೂಡ ಕೆ ಪಿ ಎಸ್ ಸಿ ಬದಲು ಕೆ ಇ ಎಗೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ಮತ್ತು ಇನ್ನೂ ಯಾವುದಾದ್ರೂ ಕಾಂಪಿಟೇಟಿವ್ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇರುತ್ತೆ. ಸ್ಕ್ರೀನಲ್ಲಿ ಕಾಣಿಸುತ್ತೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ. ಓಕೆನಾ? ಶಿಪ್ಪಿಂಗ್ ಚಾರ್ಜು ಫ್ರೀ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. Thanks for watching, bye, take care.